ಇನ್ನು ನನ್ನದು ಕೇಳಿದ್ರೆ ಯಾರೋ ಒಬ್ಬರು ಪತ್ರಕರ್ತರು, ಯಾರೋ ನೀವೇನು ಮಾಡ್ತೀರಿ, ಇವರೇ ನೀವೇ ಕೇಳಿದ್ರಿ, ನೀವೇನು ಮಾಡ್ತೀರಿ ಸೀಟ್ ಸಿಗದಿರ, ಸೀಟ್ ಸಿಗದಿರ ನನ್ನ ಕೆಲಸ ಇದೆ, ಶಾಲೆ ಇದೆ, ಕಾಲೇಜ್ ಇದೆ, ಹೈಸ್ಕೂಲ್ ಶಾಲೆ ಇದೆ, ಕಾರ್ಖಾನೆ ಇದೆ, ಅಲ್ಲೆಲ್ಲ ಒಂದೊಂದು ಗಂಟೆ ಹೋಗಿ ಟೈಮ್ ಪಾಸ್ ಮಾಡಿ ಎಲ್ಲ ಬರ್ಬೋದು, ಎಷ್ಟೋ ವರ್ಷ ನೋಡ್ದಿದ್ದು ಪುನಃ ನೋಡಿ ಕರೆಕ್ಟ್ ಮಾಡ್ಬೋದು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಹಾಗೆ ನಾನು BJP ಅದರಲ್ಲಿ ಅನುಮಾನ ಇಲ್ಲ. 100ಕ್ಕೆ 100 BJP, BJP 100ಕ್ಕೆ 100 BJP. ಅವ್ರನ್ನ ನಾನು ನೋಡಲೇ ಇಲ್ಲ ರೀ. 6 ವರ್ಷ ಆಯ್ತು ಈ ಕ್ಷೇತ್ರದಲ್ಲಿ ಇಲ್ಲ, ಅವ್ರಿಗೆ ಹೊಸದಾಗಿ ಬಂದಿದ್ದಾರೆ, ಇನ್ನು ನೋಡ್ಬೇಕು ಅವ್ರನ್ನ ಯಾರು.
ಅಭ್ಯರ್ಥಿ ಕಳೆದ ನಿಮ್ಮ ಚುನಾವಣೆಯಲ್ಲಿ ಮುಂದೆ ನಿಂತು ಕೆಲಸ ಮಾಡಿದ್ರು ಯಾರು?
ಕಳೆದ ಇಲ್ಲ ಇಲ್ಲ, ಅದು ನಾನು ಸೋತು ಚುನಾವಣೆಯಲ್ಲಿ ಮಾಡಿದ್ದಾರೆ, ಮೊನ್ನೆ ಚುನಾವಣೆಯಲ್ಲಿ ಇಲ್ಲ, ಇಲ್ಲ ಅಲ್ಲ ಮಾಡಲಿಲ್ಲ. ಕಳೆದ 5-6 ವರ್ಷದಿಂದ ಅಭ್ಯರ್ಥಿ ನೋಡಿದ್ದೆ ಮೊನ್ನೆ ನಾನು.
ಒಳ್ಳೆಯದಾಗಲಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ ಅಲ್ಲ, ಸುಳ್ಳೆಲ್ಲ ಹೇಳಲಿಕ್ಕಿಲ್ಲ.
ಹೌದು, ಒಳ್ಳೆಯದಾಗಲಿ.
ನಾನು ರಾಜಕೀಯ ಅಲ್ಲ, ನಾನು 10 ವರ್ಷದಿಂದ ನಾನು ಬಂದದ್ದು ಇವರೆಲ್ಲ ರಾಜಕೀಯ, ನಾನು ರಾಜಕೀಯ ಅಲ್ಲ, ನಾನು ಸತ್ಯ ಮಾತಾಡೋದು.
ಸರಿ, ಒಳ್ಳೆಯದಾಗಲಿ.
10 ಅವ್ರು ಕಳೆದ ಚುನಾವಣೆಯಲ್ಲಿ ನಮ್ಮೊಟ್ಟಿಗೆ.
ನನಗೆ ನನ್ನ ಹಿರಿಯರು, ಅವರಿಗೆ ಸಂಘ ಪರಿವಾರ, ಭಾರತೀಯ ಜನತಾ ಪಕ್ಷ ಇದರ ಸಂಸ್ಕೃತಿಯ ಅರಿವಿಲ್ಲ. ಒಂದು ಧಾರ್ಮಿಕ ವ್ಯಕ್ತಿ, ಒಂದು ಸಮಾಜದ ಮುಖಂಡ, ನಾವು ಅವರಿಗೆ ಅಭ್ಯರ್ಥಿತನ ಕೊಡ್ತಾ ಇದ್ದೇವೆ. ಅದರ ಬೆನ್ನಿಗೆ ನಿಂತು ನಡ್ಸ್ಕೊಂಡು ಹೋಗಬೇಕಾದ್ದು ಜವಾಬ್ದಾರಿ ನಿಂದು ಅಂತೇಳಿ ಹೇಳಿ ನನ್ನ ಪಕ್ಷದ ಹಿರಿಯರು ಹೇಳಿದರು. ಮಾನ್ಯ ಯಡಿಯೂರಪ್ಪಾಜಿಯವರು, ರಾಘವೇಂದ್ರರು ಅವರನ್ನ ಜೊತೆ ಕರ್ಕೊಂಡು ಹೋಗಬೇಕು, ಒಳ್ಳೆ ಮನುಷ್ಯ ಅಂತೇಳಿ ಹೇಳಿ ಅವತ್ತು ನನ್ನ ಕೈಯಲ್ಲಿ ಕೊಟ್ಟಿದ್ದರು. ಅದನ್ನು ಕರ್ಕೊಂಡು ಹೊರಟೆವು. ಆ ಸಂದರ್ಭದಲ್ಲಿ ಒಳ್ಳೆ ದಿನಗಳೆಲ್ಲ, ಭಾರಿ ಕಷ್ಟದ ದಿನಗಳು. 2013 ಅಂತೇಳಿ ಹೇಳಿದ್ರೆ ಇನ್ನೂ ಮೋದಿಜಿಯವರು ಪ್ರಧಾನಿಯವರಾಗಿರಲಿಲ್ಲ. ನಮ್ಮ ಜೊತೆ ತುಂಬ ನಷ್ಟದ ವಿಷಯಗಳೇ ಇತ್ತು. ಆ ರೀತಿಯ ಕಷ್ಟದ ದಿನಗಳಲ್ಲಿ ಸುಕುಮಾರ್ ಶೆಟ್ಟರು ಅಭ್ಯರ್ಥಿಯಾಗಿದ್ದರು. ಆ ಸಂದರ್ಭದಲ್ಲಿ ಸೋತಿದ್ದರು. ಆದರೆ ಅದರ ನಂತರ ಅವರನ್ನು ಕ್ಷೇತ್ರಾಧ್ಯಕ್ಷ ಮಾಡುವಲ್ಲಿ ನಾನು ಪಕ್ಷದ ಹಿರಿಯರಿಗೆ ಮಾತಾಡಿ, ಅವರು ಒಂದ್ಸರ್ತಿ ಅಭ್ಯರ್ಥಿಯಾಗಿ ಹೊರಟು ಬಿಟ್ಟರೆ ನಮ್ಗೆ ಪಕ್ಷ ಕಟ್ಟಲಿಕ್ಕೂ ಆಗೋದಿಲ್ಲ, ಮತ್ತು ತಪ್ಪು ಸಂದೇಶ ಸಮಾಜಕ್ಕೆ ಹೋಗ್ತದೆ. ಹಾಗಾಗಿ ಮೊದಲು ಅವರನ್ನು ಒಪ್ಪಿಸಿ ಕ್ಷೇತ್ರ ಅಧ್ಯಕ್ಷರಾಗಿ ಅಂತೇಳಿ ಹೇಳಿ, ಆಮೇಲೆ ಪಕ್ಷದ ಹಿರಿಯರಿಗೆ ಒಪ್ಪಿಸಿ ಕ್ಷೇತ್ರಾಧ್ಯಕ್ಷ ಮಾಡಿ, ಆಮೇಲೆ ಅವ್ರು ಪಕ್ಷ ಸಂಘಟನೆ ಮಾಡಿದರು. ಅವರೇ ಶ್ರಮ ಹಾಕಿ ಮಾಡಿದರು. ಅಂತ ಶ್ರಮ ಹಾಕಿ ಮಾಡಿ ಮುಂದಿನ ಸಂದರ್ಭದಲ್ಲಿ ಚುನಾವಣೆ ಗೆಲ್ಲುವವರೆಗೆ ನಾವು ಒಟ್ಟಿಗೆ ಇದ್ದೆವು, ಎಲ್ಲ ಚುನಾವಣೆಗಳನ್ನು ಎದುರಿಸಿದ್ದೆವು. ಅವ್ರು ತುಂಬ ಬುದ್ಧಿವಂತರು ಸಹ. ಅವ್ರು ಬೇಗ ರಾಜಕೀಯ ವ್ಯವಸ್ಥೆಯನ್ನು ಕಲ್ತುಕೊಂಡ್ರು, ಜನರ ಸೇವೆಯನ್ನು ಮಾಡಿದರು. 2018ರ ಚುನಾವಣೆಯಲ್ಲಿ ಜಯಬೇರಿ ಗಳಿಸುವಲ್ಲಿವರೆಗೆ ಒಟ್ಟಿಗಿದ್ದೆವು. ತುಂಬ ಸರ್ತಿ ಅವ್ರು ನನ್ನನ್ನು ಹೇಳಿದ್ದಿದೆ, ನನಗೆ ನಿಸ್ವಾರ್ಥವಾಗಿ ಕೆಲಸ ಮಾಡುವ ಕಾರ್ಯಕರ್ತರು ನೋಡಿದ್ದು ನಿನ್ನೊಬ್ಬನೇ ಅಥವಾ ಒಂದಷ್ಟು ಜನರಲ್ಲಿ ನೀನೊಬ್ಬನೇ ಅಂತೇಳಿ ಹೇಳಿದ್ದಿದೆ. ಅವರಿಗೆ ಅವರೇ ಹೇಳುವಾಗೆ ಕ್ಷಣಿಕ ಕೋಪ, ಕ್ಷಣಿಕ ಪ್ರೀತಿ, ಅದು ಅವರೇ ಹೇಳ್ಕೊಳ್ಳುವಂಥದ್ದು. ಹಾಗೆ ಈಗ ನಾನು ನಿನ್ನೆ ಅವರ ಮನೆಗೆ ಹೋದಾಗ ಅವ್ರು ಹೇಳಿದ್ದಾರೆ, ನಾನು ನಿಶ್ಚಯ ಮಾಡಿದ್ದೇನೆ, ನಿಂಗೆ ಪೂರ್ತಿ ಬೆಂಬಲ ಕೊಡ್ತೇನೆ, ಮತ್ತೆ ನೀನು ಎಲ್ಲಿಯಾದರೂ ಸೋತ್ರೆ ನಾನು ಅಭಿವೃದ್ಧಿ ಕೆಲಸವೇ ಮಾಡಲಿಲ್ಲ ಅಂತ ಆಗಿಬಿಡ್ತದೆ. ಸೊ ಅದಾಗುವ ಪ್ರಶ್ನೆ ಇಲ್ಲ, ಸಂದರ್ಭ ಇಲ್ಲ.
ನನ್ನ ಅಭಿವೃದ್ಧಿ ಕೆಲಸ, ನನ್ನ ಜನಸಂಪರ್ಕ ಎಲ್ಲವನ್ನು ದಾರಿ ಎರಿತೇನೆ ಮತ್ತು ಗೆಲ್ಲಿಸಿಕೊಡ್ತೇನೆ ಅಂತೇಳಿ ಹೇಳಿ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ದಾರೆ.
ನಿಮ್ಮ ರೋಡೆಲ್ಲ ಒಳ್ಳೆ ಕಾಂಕ್ರೀಟ್ ಮಾಡ್ತಾರೆ.
ಜೊತೆಗೆ ಆ ಮಾತನ್ನು ಹೇಳಿದ್ದಾರೆ, ನನಗೊಂದು ಕ್ಷಣಿಕ ಕೋಪ, ಆಗಾಗ ಸಿಟ್ಟು ಬಂದು ಬಿಡ್ತದೆ, ಏನಾದರೂ ಹೇಳ್ತೇನೆ, ಮನಸ್ಸಿಗೆ ಹಚ್ಕೋಬೇಡ, ಅದೇ ರೀತಿ ನಂದು ಅದೇ ರೀತಿ ಪ್ರೀತಿ ಇದೆ ಅಂತೇಳಿ ಹೇಳಿದ್ದಾರೆ.
ಕೊಡಿಲಿಂದ ಅಲ್ಲಿವರೆಗೂ ಒಳ್ಳೆ ರೋಡ್.
ಮತ್ತು ಅವ್ರು ನನ್ನ ಜೊತೆಗೆ ಬರ್ತೇನೆ ಅಂತೇಳಿ ಹೇಳಿದ್ದಾರೆ. ನಾವು ಸಹಿತ ಏನು ಅಭಿವೃದ್ಧಿ ಮಾಡ್ತೇವೆ ಕೇಳಿದ್ರೆ, ಸುಕುಮಾರ್ ಶೆಟ್ಟಿ ಏನು ಅಭಿವೃದ್ಧಿ ತಂದಿಟ್ಟಿದ್ದಾರೆ, ಅದ್ರ ಮುಂದುವರಿದ ಭಾಗವನ್ನು ನಾವು ಮಾಡ್ಕೊಂಡು ಹೋಗ್ತೇವೆ. ಅವ್ರ ಅಭಿವೃದ್ಧಿಯ ವೇಗವನ್ನು ಕಮ್ಮಿ ಮಾಡುವ ಪ್ರಶ್ನೆ ಇಲ್ಲ, ಅದು ಡಬಲ್ ಆಗ್ತದೆ. ಯಾಕಂತೇಳಿ ಹೇಳಿದ್ರೆ ಒಂದು ನಾನಿದ್ದೇನೆ, ಇನ್ನೊಂದು ಸುಕುಮಾರ್ ಶೆಟ್ಟರು ಇದ್ದಾರೆ.
ಕೊಡಿಲಿನ ಪೆಟ್ರೋಲ್ ಬಂಕಿಂದ ನಿಮ್ಮ ಹಾಡಹಳ್ಳಿ ಬರ್ತಾರೆ.
ನಮ್ಮ ಜೊತೆಗೆ ಸಂಸದರಾದಂಥ ಶ್ರೀಯುತ BY Raghavendra ಇದ್ದಾರೆ, ಯಡಿಯೂರಪ್ಪಾಜಿಯವರಿದ್ದಾರೆ. ನಮ್ಗೆ ಅಧಿಕಾರ ಬರ್ತದೆ ಅನ್ನೋ ಎಲ್ಲ ವಿಶ್ವಾಸ ಇದೆ. ಅಭಿವೃದ್ಧಿ ಮತ್ತೆ ಹೆಚ್ಚೇ ಆಗುವಂಥದ್ದು ಖಂಡಿತ ವಿಶ್ವಾಸ ಇದೆ.
ಪತ್ರಕರ್ತರು ಯಾರೋ ನೀವೇನು ಮಾಡ್ತೀರಿ, ಇವರೇ ನೀವೇ ಕೇಳಿದ್ರಿ, ನೀವೇನು ಮಾಡ್ತೀರಿ, ಸೀಟ್ ಸಿಗದಿರ, ಸೀಟ್ ಸಿಗದಿರ ನನ್ನ ಕೆಲಸ ಇದೆ, ಶಾಲೆ ಇದೆ, ಕಾಲೇಜ್ ಇದೆ, ಹೈಸ್ಕೂಲ್ ಶಾಲೆ ಇದೆ, ಕಾರ್ಖಾನೆ ಇದೆ, ಅಲ್ಲೆಲ್ಲ ಒಂದೊಂದು ಗಂಟೆ ಹೋಗಿ ಟೈಮ್ ಪಾಸ್ ಮಾಡಿ ಎಲ್ಲ ಬರ್ಬೋದು, ಎಷ್ಟೋ ವರ್ಷ ನೋಡ್ದಿದ್ದು ಪುನಃ ನೋಡಿ ಕರೆಕ್ಟ್ ಮಾಡ್ಬೋದು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಹಾಗೆ ನಾನು BJP ಅದರಲ್ಲಿ ಅನುಮಾನ ಇಲ್ಲ. 100ಕ್ಕೆ 100 BJP, 100ಕ್ಕೆ 100 BJP. ಅವ್ರನ್ನ ನಾನು ನೋಡಲೇ ಇಲ್ಲ ರೀ. 6 ವರ್ಷ ಆಯ್ತು ಈ ಕ್ಷೇತ್ರದಲ್ಲಿ ಇಲ್ಲ, ಅವ್ರಿಗೆ ಹೊಸದಾಗಿ ಬಂದಿದ್ದಾರೆ, ಇನ್ನು ನೋಡಬೇಕು ಅವ್ರನ್ನ ಯಾರು.
ಅಭ್ಯರ್ಥಿ ಕಳೆದ ನಿಮ್ಮ ಚುನಾವಣೆಯಲ್ಲಿ ಮುಂದೆ ನಿಂತು ಕೆಲಸ ಮಾಡಿದ್ದನ್ನು ಯಾರು?
ಕಳೆದ ಇಲ್ಲ ಇಲ್ಲ, ಅದು ನಾನು ಸೋತು ಚುನಾವಣೆಯಲ್ಲಿ ಮಾಡಿದ್ದಾರೆ, ಮೊನ್ನೆ ಚುನಾವಣೆಯಲ್ಲಿ ಇಲ್ಲ ಅಲ್ಲ ಮಾಡಲಿಲ್ಲ. ಕಳೆದ 5-6 ವರ್ಷದಿಂದ ಆ ಅಭ್ಯರ್ಥಿ ನೋಡಿದ್ದೆ ಮೊನ್ನೆ ನಾನು.
ಒಳ್ಳೆಯದಾಗಲಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ ಅಲ್ಲ, ಸುಳ್ಳೆಲ್ಲ ಹೇಳಲಿಕ್ಕಿಲ್ಲ.
ಹೌದು, ಒಳ್ಳೆಯದಾಗಲಿ.
ನಾನು ರಾಜಕೀಯ ಇಲ್ಲ ಅನ್ನಲ್ಲ, ನಾನು 10 ವರ್ಷದಿಂದ ನಾನು ಬಂದದ್ದು ಇವರೆಲ್ಲ ರಾಜಕೀಯ, ನಾನು ರಾಜಕೀಯ ಅಲ್ಲ, ನಾನು ಸತ್ಯ ಮಾತಾಡೋದು.
ಸರಿ, ಒಳ್ಳೆಯದಾಗಲಿ.
ಅವ್ರು ಕಳೆದ ಚುನಾವಣೆಯಲ್ಲಿ ನಮ್ಮೊಟ್ಟಿಗೆ.
ನನಗೆ ನನ್ನ ಹಿರಿಯರು, ಅವರಿಗೆ ಸಂಘ ಪರಿವಾರ, ಭಾರತೀಯ ಜನತಾ ಪಕ್ಷ ಇದರ ಸಂಸ್ಕೃತಿಯ ಅರಿವಿಲ್ಲ. ಒಂದು ಧಾರ್ಮಿಕ ವ್ಯಕ್ತಿ, ಒಂದು ಸಮಾಜದ ಮುಖಂಡ, ನಾವು ಅವರಿಗೆ ಅಭ್ಯರ್ಥಿತನ ಕೊಡ್ತಾ ಇದ್ದೇವೆ. ಅದರ ಬೆನ್ನಿಗೆ ನಿಂತು ನಡ್ಸ್ಕೊಂಡು ಹೋಗಬೇಕಾದ್ದು ಜವಾಬ್ದಾರಿ ನಿಂದು ಅಂತೇಳಿ ಹೇಳಿ ನನ್ನ ಪಕ್ಷದ ಹಿರಿಯರು ಹೇಳಿದರು. ಮಾನ್ಯ ಯಡಿಯೂರಪ್ಪಾಜಿಯವರು, ರಾಘವೇಂದ್ರರು ಅವರನ್ನ ಜೊತೆ ಕರ್ಕೊಂಡು ಹೋಗಬೇಕು, ಒಳ್ಳೆ ಮನುಷ್ಯ ಅಂತೇಳಿ ಹೇಳಿ ಅವತ್ತು ನನ್ನ ಕೈಯಲ್ಲಿ ಕೊಟ್ಟಿದ್ದರು. ಅದನ್ನು ಕರ್ಕೊಂಡು ಹೊರಟೆವು. ಆ ಸಂದರ್ಭದಲ್ಲಿ ಒಳ್ಳೆ ದಿನಗಳೆಲ್ಲ, ಭಾರಿ ಕಷ್ಟದ ದಿನಗಳು. 2013 ಅಂತೇಳಿ ಹೇಳಿದ್ರೆ ಇನ್ನೂ ಮೋದಿಜಿಯವರು ಪ್ರಧಾನಿಯವರಾಗಿರಲಿಲ್ಲ. ನಮ್ಮ ಜೊತೆ ತುಂಬ ನಷ್ಟದ ವಿಷಯಗಳೇ ಇತ್ತು. ಆ ರೀತಿಯ ಕಷ್ಟದ ದಿನಗಳಲ್ಲಿ ಸುಕುಮಾರ್ ಶೆಟ್ಟರು ಅಭ್ಯರ್ಥಿಯಾಗಿದ್ದರು. ಆ ಸಂದರ್ಭದಲ್ಲಿ ಸೋತಿದ್ದರು. ಆದರೆ ಅದರ ನಂತರ ಅವರನ್ನು ಕ್ಷೇತ್ರಾಧ್ಯಕ್ಷ ಮಾಡುವಲ್ಲಿ ನಾನು ಪಕ್ಷದ ಹಿರಿಯರಿಗೆ ಮಾತಾಡಿ, ಅವರು ಒಂದ್ಸರ್ತಿ ಅಭ್ಯರ್ಥಿಯಾಗಿ ಹೊರಟು ಬಿಟ್ಟರೆ ನಮ್ಗೆ ಪಕ್ಷ ಕಟ್ಟಲಿಕ್ಕೂ ಆಗೋದಿಲ್ಲ ಮತ್ತು ತಪ್ಪು ಸಂದೇಶ ಸಮಾಜಕ್ಕೆ ಹೋಗ್ತದೆ. ಹಾಗಾಗಿ ಮೊದಲು ಅವರನ್ನು ಒಪ್ಪಿಸಿ ಕ್ಷೇತ್ರ ಅಧ್ಯಕ್ಷರಾಗಿ ಅಂತೇಳಿ ಹೇಳಿ, ಆಮೇಲೆ ಪಕ್ಷದ ಹಿರಿಯರಿಗೆ ಒಪ್ಪಿಸಿ ಕ್ಷೇತ್ರಾಧ್ಯಕ್ಷ ಮಾಡಿ, ಆಮೇಲೆ ಅವ್ರು ಪಕ್ಷ ಸಂಘಟನೆ ಮಾಡಿದರು. ಅವರೇ ಶ್ರಮ ಹಾಕಿ ಮಾಡಿದರು. ಅಂಥ ಶ್ರಮ ಹಾಕಿ ಮಾಡಿ ಮುಂದಿನ ಸಂದರ್ಭದಲ್ಲಿ ಚುನಾವಣೆ ಗೆಲ್ಲುವವರೆಗೆ ನಾವು ಒಟ್ಟಿಗೆ ಇದ್ದೆವು, ಎಲ್ಲ ಚುನಾವಣೆಗಳನ್ನು ಎದುರಿಸಿದ್ದೆವು. ಅವ್ರು ತುಂಬ ಬುದ್ಧಿವಂತರು ಸಹ. ಅವರು ಬೇಗ ರಾಜಕೀಯ ವ್ಯವಸ್ಥೆಯನ್ನು ಕಲಿತುಕೊಂಡರು, ಜನರ ಸೇವೆಯನ್ನು ಮಾಡಿದರು.
ಬಾರಿ ಕಷ್ಟದಾಯಕ
2018ರ ಚುನಾವಣೆಯಲ್ಲಿ ಜಯಭೇರಿ ಗಳಿಸುವಲ್ಲಿವರೆಗೆ ಒಟ್ಟಿಗಿದ್ದೆವು.
ಅಡ್ವರ್ಟೈಸ್ ಕಂಪನಿಯವರು ಇಲ್ಲಿ ಮುಂದೆ ಬೆಲ್ಲ ಹಾಕಿ ಮೆಕ್ಕಿ ಮೆಕ್ಕಿ ಅಂದ್ರೆ 3 ವರ್ಷ ಪೂರ್ತಿ
ತುಂಬ ಸರ್ತಿ ಅವ್ರು ನನ್ನನ್ನು ಹೇಳಿದ್ದಿದೆ, ನನಗೆ ನಿಸ್ವಾರ್ಥವಾಗಿ ಕೆಲಸ ಮಾಡುವ ಕಾರ್ಯಕರ್ತರು ನೋಡಿದ್ದು ನಿನ್ನೊಬ್ಬನೇ ಅಥವಾ ಒಂದಷ್ಟು ಜನರಲ್ಲಿ ನೀನೊಬ್ಬನೇ ಅಂತೇಳಿ ಹೇಳಿದ್ದಿದೆ. ಅವರಿಗೆ ಅವರೇ ಹೇಳುವಾಗೆ ಕ್ಷಣಿಕ ಕೋಪ, ಕ್ಷಣಿಕ ಪ್ರೀತಿ, ಅದು ಅವರೇ ಹೇಳ್ಕೊಂಡುವಂಥದ್ದು. ಹಾಗೆ ಈಗ ನಾನು ನಿನ್ನೆ ಅವರ ಮನೆಗೆ ಹೋದಾಗ ಅವ್ರು ಹೇಳಿದ್ದಾರೆ, ನಾನು ನಿಶ್ಚಯ ಮಾಡಿದ್ದೇನೆ, ನಿಂಗೆ ಪೂರ್ತಿ ಬೆಂಬಲ ಕೊಡ್ತೇನೆ, ಮತ್ತು ನೀನು ಎಲ್ಲಿಯಾದರೂ ಸೋತ್ರೆ ನಾನು ಅಭಿವೃದ್ಧಿ ಕೆಲಸವೇ ಮಾಡಲಿಲ್ಲ ಅಂತ ಆಗಿಬಿಡ್ತದೆ. ಸೊ ಅದಾಗುವ ಪ್ರಶ್ನೆ ಇಲ್ಲ, ಸಂದರ್ಭ ಇಲ್ಲ. ನನ್ನ ಅಭಿವೃದ್ಧಿ ಕೆಲಸ, ನನ್ನ ಜನಸಂಪರ್ಕ ಎಲ್ಲವನ್ನು ದಾರಿ ಎರಿತೇನೆ ಮತ್ತು ಗೆಲ್ಲಿಸಿಕೊಡ್ತೇನೆ ಅಂತೇಳಿ ಹೇಳಿ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ದಾರೆ.
ನೀವು ರೋಡೆಲ್ಲ ಒಳ್ಳೆ ಕಾಂಕ್ರೀಟ್ ಮಾಡ್ತಾರೆ.
ಜೊತೆಗೆ ಆ ಮಾತನ್ನು ಹೇಳಿದ್ದಾರೆ, ನನಗೊಂದು ಕ್ಷಣಿಕ ಕೋಪ, ಆಗಾಗ ಸಿಟ್ಟು ಬಂದು ಬಿಡ್ತದೆ, ಏನಾದರೂ ಹೇಳ್ತೇನೆ, ಮನಸ್ಸಿಗೆ ಹಚ್ಕೋಬೇಡ, ಅದೇ ರೀತಿ ನಂದು ಅದೇ ರೀತಿ ಪ್ರೀತಿ ಇದೆ ಅಂತೇಳಿ
ಕುಡಿದ್ರಿಂದ ಅಲ್ಲಿವರೆಗೂ ಒಳ್ಳೆ ರೋಡ್.
ವರ್ಷ ವರ್ಷ ಮಳೆ ಬಂದ್ರೆ
ಹೇಳಿದ್ದಾರೆ. ಮತ್ತು ಅವ್ರು ನನ್ನ ಜೊತೆಗೆ ಬರ್ತೇನೆ ಅಂತೇಳಿ ಹೇಳಿದ್ದಾರೆ. ನಾವು ಸಹಿತ ಏನು ಅಭಿವೃದ್ಧಿ ಮಾಡ್ತೇವೆ ಕೇಳಿದ್ರೆ, ಸುಕುಮಾರ್ ಶೆಟ್ಟಿ ಅಭಿವೃದ್ಧಿ ತಂದಿಟ್ಟಿದ್ದಾರೆ, ಅದರ ಮುಂದುವರಿದ ಭಾಗವನ್ನು ನಾವು ಮಾಡ್ಕೊಂಡು ಹೋಗ್ತೇವೆ.
ಅದು ಒಳ್ಳೆ ಆಯ್ತು ಮತ್ತೆ ರೋಡಿಗೆ ಬ್ರಿಡ್ಜ್ ಒಂದು
ಅವ್ರ ಅಭಿವೃದ್ಧಿಯ ವೇಗವನ್ನು ಕಮ್ಮಿ ಮಾಡುವ ಪ್ರಶ್ನೆ ಇಲ್ಲ, ಅದು ಡಬಲ್ ಆಗ್ತದೆ. ಯಾಕಂತೇಳಿ ಹೇಳಿದ್ರೆ ಒಂದು ನಾನಿದ್ದೇನೆ, ಇನ್ನೊಂದು ಸುಕುಮಾರ್ ಶೆಟ್ಟರ್ ಇದ್ದಾರೆ, ನಮ್ಮ ಜೊತೆಗೆ ಸಂಸದರಾದಂಥ ಶ್ರೀಯುತ BY Raghavendra ಇದ್ದಾರೆ,
ಕುಡಿದ್ರೆ ಪೆಟ್ರೋಲ್ ಬಂಕಿಂದ ನಿಮ್ಮ ಹಾಲಾಡಿ ತನಕ ಎಲ್ಲ ರೋಡ್.
ಆ ರೋಡಿಗೆಲ್ಲ ಅದೇ ರೋಡ ಯೂಸ್ ಮಾಡ್ತಾರೆ, ಆ ರೋಡ್ ಹಾಕಿಲ್ಲ ಯಾರು.
ಯಡಿಯೂರಪ್ಪಾಜಿಯವರಿದ್ದಾರೆ. ನಮ್ಗೆ ಅಧಿಕಾರ ಬರ್ತದೆ ಅನ್ನೋ ಎಲ್ಲ ವಿಶ್ವಾಸ ಇದೆ.
ಆ ಬ್ರಿಡ್ಜಿಂದ ಗೋಡಿ ಬ್ರಿಡ್ಜ್ ಮಾತ್ರ ಡಿಫ್ರೆನ್ಸ್ ಇಲ್ಲ, ಎರಡು ಒಂದೇ ಐತಿ.
ಅಭಿವೃದ್ಧಿ ಮತ್ತೆ ಹೆಚ್ಚೇ ಆಗುವಂಥದ್ದು ಖಂಡಿತ ವಿಶ್ವಾಸ ಇದೆ.